ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಗಿರಿಧರ್ ಭಟ್. ಸಾಲದಂತಹ ಒಂದು ಪೀಡನೆಗಳೇನಿದ್ದಾವೆ ಆ ಜೀವನವನ್ನು ದುಸ್ತರ ಮಾಡಿಬಿಡುತ್ತೆ. ಇಲ್ಲಿ ಸಾಲ ಹೇಗೆ ಅಂದರೆ, ಒಂದು ಇನ್ನೊಬ್ಬರಿಗೆ ಕೊಟ್ಟು ನೀವು ಸಮಸ್ಯೆ ಅನುಭವಿಸೋದು. ಅಂದರೆ ನಿಮ್ಮಲ್ಲಿರ್ತಕ್ಕಂಥ ಹಣವನ್ನು ಸಾಲವಾಗಿ ಇನ್ನೊಬ್ಬರಿಗೆ ನೀಡಿ ಅವ್ರು ಕೊಡದೆ ಸತಾಯಿಸ್ತಾ ನಿಮ್ಮನ್ನು ಹಾಳು ಮಾಡೋದು. ಎರಡನೇದೇನಪ್ಪ ಅಂತಂದರೆ, ನೀವು ಸಾಲ ಮಾಡಿ ಪೂರ್ಣ ಪ್ರಮಾಣದ ಕೆಲವೊಬ್ಬರು ಸಾಲ ಕೊಟ್ಟಿರೋರ ಜನಗಳ ಒತ್ತಡಕ್ಕೆ ತಾವು ಸಿಕ್ಕಾಕೊಂಡಿರೋದು. ಇನ್ನೊಂದು ಪ್ರಕಾರ ಇದೆ, ಯಾರೋ ಸಾಲ ತಗೊತಾನೆ, ಯಾರೋ ಸಾಲ ಕೊಟ್ಟಿರ್ತಾನೆ, ಮಧ್ಯದಲ್ಲಿ ನೀವು ಕೊಡಿಸಿರ್ತೀರ, ಜಾಮೀನಾಗಿರ್ತೀರ. ಇದು ಒಂದು ನೋಡಿ, ಇದು ಮಹಾ ದರಿದ್ರವಾಗಿರ್ತಕ್ಕಂಥ ಪೀಡೆ. ಇದು ಒಂದು ಸಾಲ ತಗೊಂಡ ಮೇಲೆ ಸಾಲ ತಗೊಳ್ಳುವಂಥ ಮನುಷ್ಯನ ಒಂದು ಕೆಪಾಸಿಟಿ, ನಾನು ಎಷ್ಟು ಸಾಲ ತಗೋಬೋದು, ನನ್ನ ಕೈಲಿ ತೀರಿಸ್ಲಿಕ್ಕೆ ಆಗ್ತದೆ, ನನ್ನ ಜೀವನ ಹೇಗೆ, ನನ್ನ ದುಡಿಮೆ ಹೇಗೆ, ಆ ಅಗತ್ಯ ಆದಾಯಕ್ಕಿಂತ ಹೆಚ್ಚಿನದಾಗಿ ಸಾಲ ಮಾಡಿಕೊಂಡು ಆ ಸಾಲ ತೀರಿಸ್ದೆ, ಅದರ ಬಡ್ಡಿನೇ ತೀರಿಸ್ತಾ ಸಂಪೂರ್ಣವಾಗಿ ಬಂದಿದ್ದು ಉಳಿತಾಯ ಮಾಡಿದೆ, ನೀವು ಕಷ್ಟಪಟ್ಟು ದುಡಿದು ಇನ್ನೊಬ್ರಿಗೆ ಬಡ್ಡಿ ಕಟ್ತಾ ಜೀವನವನ್ನೇ ಹಾಳು ಮಾಡ್ಕೊಳೋದು ಒಂದು. ಅಥವಾ ತೊಗೊಳೋ ಗಂಟ ಭಾರಿ ಚಂದವಾಗಿ ತೊಗೊಂಡ್ಬಿಡ್ತೀರ, ತೊಗೊಂಡಾದ ನಂತರ ತೀರಿಸ್ಲಿಕ್ಕಾಗದೆ ಆ ಕೊಟ್ಟಿರೋ ಮನೆ ಗಂಟ ಬರ್ತಾನೆ, ಮನೆ ಬಾಗಿಲು ಹೊಡಿತಾನೆ, ಇಲ್ಲದೆ ಇರತಕ್ಕಂಥ ಕೆಟ್ಟದಾಗಿರ್ತಕ್ಕಂತಹ ಮಾತುಗಳನ್ನು ಅವನಿಂದ ಬರುತ್ತೆ, ಬರೆಸುತ್ತೆ ಸಂದರ್ಭ. ಅದನ್ನು ಕೇಳಿಸೋವಂಥ ಒಂದು ಕೇಳಿಸ್ಕೊಳ್ಳೋವಂಥ ಒಂದು ಗಳಿಗೆ ನಿಮ್ಮದಾಗಿರುತ್ತೆ. ಅಥವಾ ಯಾರಾದರೂ ಬಂದರೆ ಮಕ್ಕಳ ಕೈಯಲ್ಲಿ ಇಲ್ಲ ಅಂತ ಹೇಳಿ ಕಳಿಸೋದು, ಬೆಳಗ್ಗೆ ಐದು ಗಂಟೆಗೆ ಮನೆ ಬಿಟ್ಟು ಮುಖ ಮುಚ್ಕೊಂಡು ಓಡಾಡೋದು, ಯಾರ ಕೈಗೂ ಸಿಗದೇ ಇರೋದು, ಯಾವುದೇ ಕಾರ್ಯ ಕಲ್ಯಾಣ ಕಾರ್ಯಕ್ರಮಗಳಿದ್ದರೆ ಅಲ್ಲೂ ಕೂಡ ಹೋಗದೆ ಒಂದು ರೀತಿಯಲ್ಲಿ ತಟಸ್ಥ ಆಗೋದು, ಅಥವಾ ಊರನ್ನೇ ಬಿಟ್ಟು ಪಲಾಯನ ಮಾಡೋದು, ಇದ್ದಂಥ ಊರು ಬೆಳೆದಂಥ ಊರು ಸ್ಥಿತಿಗತಿಗಳನ್ನು ಬಿಟ್ಟು ತಾವು ದೇಶಾಂತರವಾಗಿ ಎಲ್ಲೋ ಒಂದು ಕಡೆ ಜೀವನ ಮಾಡ್ಕೊಂಡು ಹೋಗೋದು, ಇಂಥ ಪರಿಸ್ಥಿತಿಯಲ್ಲಿ ಜೀವನ ಮಾಡೋದು. ಇದು ಅವಶ್ಯಕತೆ ಇದೆಯಾ? ನೀವು ಮಾಡ್ಕೊಳ್ಳುವಂಥ ಸಾಲದ ಎಡವಟ್ಟುಗಳು ಈ ಈ ಮಟ್ಟಿಗೆ ತರುತ್ತೆ, ನಿಮ್ಮನ್ನು ದೂಷಿಸುತ್ತೆ, ಹೀನಾಮಾನವಾಗಿ ಜನರಲ್ಲಿ ನಿಮ್ಮ ಬಗ್ಗೆ ಒಂದು ರೀತಿಯಲ್ಲಿ ತಾತ್ಸಾರ ಮನೋಭಾವನೆ ತರಿಸಿಟ್ಟುತ್ತೆ. ನಿಮಗೆ ಸಿಗುವಂತಹ ಗೌರವ, ಮಾನ, ಭೂಷಣ ಎಲ್ಲವೂ ಕೂಡ ಹಾಳಾಗಿರುತ್ತೆ. ಇದು ಒಂದು. ಮತ್ತು ಇನ್ನೊಂದು ನೋಡಿ, ಸಾಲ ಕೊಟ್ಟು ಕಳ್ಕೊಳೋದು, ದುಡಿದು ಗಳಿಸಿ ಏನೋ ಒಂದು ಮಾಡಿ ಒಂದಷ್ಟು ದಾ ಕಾಸನ್ನು ಕೂಡಿಟ್ಟಿರ್ತಾರೆ. ಕೆಲವೊಬ್ಬರು ರಿಟೈರ್ಮೆಂಟ್ ಆದಾಗ ಬರೋ ದುಡ್ಡು ಕೂಡಿಟ್ಟಿರ್ತಾರೆ. ಯಾರೋ ಒಬ್ಬರು ಬರ್ತಾರೆ, ನಿಧಾನಕ್ಕೆ ಮಾತಾಡ್ತಾರೆ, ಇಂದ್ರ ಚಂದ್ರ ಅಂತೇಳಿ ನಿಮ್ಮನ್ನು ಹೊಗಳಿ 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 ಎಲ್ಲೋ ಒಂದು ಕಡೆ ಕೂರಿಸ್ತಾರೆ. ನೀವು ಅವ್ರ ಅವ್ರ ಮಾತಿಗೆ ಅವ್ರು ಏನು ಮಾಡ್ಕೊಂಬಂದಿರ್ತಾರೋ, ಯಾವ ರೀತಿ ಬಂದಿರ್ತಾರೋ, ಒಂದು ರೂಪಾಯಿ ಬಿಚ್ಚಿ ಕೊಡೋರಲ್ಲ, ಆದರೂ ಕೂಡ ಕೊಟ್ಟುಬಿಡ್ತಾರೆ. ಕೊಡ್ತಾನೆ ಬಿಡು ಮನುಷ್ಯ ಅಂಥೇಳಿ, ಅವನೇನು ಮಾಡ್ಕೊಂಬಂದಿರ್ತಾನೆ ಅದು ಬೇರೆ ವಿಷಯ.
ಇಷ್ಟೆಲ್ಲ ಆದಮೇಲೆ ನೀವು ಅವನಿಗೆ ಹಣ ನಂಬಿ ಕೊಡ್ತೀರ, ತಗೊಂಡವನು ಎಲ್ಲೋ ಒಂದು ಕಡೆ ಪಲಾಯನ ಮಾಡಿರ್ತಾನೆ. ಅಥವಾ ನೀವು ಕೇಳೋಕೆ ಹೋದರೆ ನಿಮಗೆ ಅಘೋರವಾಗಿ ಕೊಡೋಣ, ಕೊಟ್ಟರೆ ಆಯಿತು, ಸಂಜೆ ಕೊಡ್ತೀನಿ, ಕಾಫಿ ಕುಡಿದು ಕೊಡ್ತೀನಿ, ಸ್ನಾನ ಮಾಡಿ ಕೊಡ್ತೀನಿ, ಮುಂದಿನ ತಿಂಗಳು ಆಚೆ ತಿಂಗಳು ಅಂಥೇಳಿ ನಿಮ್ಗೆ ಐದಾರು ವರ್ಷ ಸುಮ್ಮನೆ ಓಡಾಡಿಸ್ತಾ ಇರ್ತಾನೆ. ನಿಮ್ಮ ಚಪ್ಪಲಿ ಸೌದೋಗಿರುತ್ತೆ ವಿನಾ ಅವನಿಂದ ಒಂದು ರೂಪಾಯಿ ಆದಾಯ ಅನ್ನೋದು ಬಂದಿರೋದಿಲ್ಲ. ಇಂಥ ಒಂದು ಪರಿಸ್ಥಿತಿ, ಇದು ಅವಶ್ಯಕತೆ ಇದೆ ಆ ದುಡ್ಡು ಕೊಟ್ಟು. ಇನ್ನೊಮ್ಮೆ ನೋಡಿ, ಯಾರೋ ಸಾಲ, ಒಳ್ಳೆಯ ವ್ಯಕ್ತಿತ್ವ ನಿಮ್ಮದು, ನಿಮ್ಮ ಮಾತಿಗೊಂದು ಮನ್ನಣೆ ಇದೆ, ಗೌರವ ಇದೆ. ಯಾರೋ ದೇಹಿ ಅಂತ ಬೇಡ್ಕೊಂಬರ್ತಾನೆ, ನಿಮ್ಮ ಸಂಬಂಧಿಕನೋ ಅಥವಾ ನೆಂಟರೋ ಅಥವಾ ನಿಮ್ಮ ಸ್ನೇಹಿತರೇನೋ, ಏನೋ ಅವ್ರ ಮುಂದೆ ಒಳ್ಳೆನಾಗ್ಬಿಡ್ಬೇಕು, ಸಾಲ ಕೊಡಿಸ್ಬಿಟ್ಟು ನಿಮ್ಮ ಹೆಸರು ಬರಬೇಕು, ಅಥವಾ ಏನೋ ಒಂದು ನಿಮ್ಮ ಒಂದು ಮನಸ್ಸಿನ ಆಸೆ ಕೊಡಿಸ್ಬಿಡ್ತೀರ ಇನ್ನೊಬ್ಬರ ಹತ್ರ ತೊಗೊಂಡು. ಅವನು ಓಡೋಗಿರ್ತಾನೆ. ಆ ದುಡ್ಡಿಗೆ ನೀವು ಬಡ್ಡಿ ಕಟ್ಕೊಂಡು ನೀವು ಸಾಲ ತೀರಿಸುವಂಥ ಒಂದು ದರಿದ್ರ ಸನ್ನಿವೇಶದಲ್ಲಿ ಸಿಕ್ಕಾಕೊಂಡಿರ್ತೀರ. ಇಂತಹ ಜೀವನದ ದುಸ್ಥಿತಿ ಅನ್ನೋದು ನಿಮ್ಮ ಒಂದು ಮಾನಸಿಕತೆ ಅಥವಾ ನಿಮ್ಮ ದೈಹಿಕವಾದಂಥ ಪ್ರಾಪಂಚಿಕವಾದಂತಹ ವ್ಯವಹಾರಗಳನ್ನು, ಈ ನೆಮ್ಮದಿಯನ್ನು ಅಸಮತೋಲನ ಮಾಡಿ ನಿಮ್ಮನ್ನೆಲ್ಲೋ ಒಂದು ಕಡೆ ಕುಗ್ಗಿಸುತ್ತೆ, ಬಗ್ಗಿಸುತ್ತೆ. ವಿನಾಕಾರಣ ನೀವು ಎಷ್ಟೇ ಬೆಳೀರಿ, ಎಷ್ಟೇ ದೊಡ್ಡ ಮನುಷ್ಯರಿರಿ, ಅದು ದೊಡ್ಡ ವಿಷಯ ಅಲ್ಲ. ವಿನಾಕಾರಣ ಸಿಕ್ಕಾಕೊಂಡಿದ್ದೀನಲ್ಲ ಅಂತಕ್ಕಂಥ ಒಂದು ಭಾವನೆ, ಪರಿಸ್ಥಿತಿ. ಯಾಕಂದರೆ ಮರ್ಯಾದೆಗಂಜೋರು ನೀವು. ಅವನು ಯಾರೋ ತೊಗೊಂಡು ಓಡೋದ, ಕೊಡೋರು ಕೊಟ್ಟೆ ಮರ್ಯಾದೆ ಉಳಿಸ್ಕೊಳ್ಬೇಕು, ನಿಮ್ಮ ಬಗ್ಗೆ ಒಂದು ಅಭಿಪ್ರಾಯ ಇದೆ, ಹಾಗಾಗಿ ನೀವು ಅಲ್ಲಿ ಕುಂತಿರ್ತೀರ. ಯಾರ್ದೋ ಕರ್ಮಕ್ಕೆ ಯಾರೋ ಬಲಿಪಶು ಆದಾಗೆ. ಆದರೆ ನೀವು ಮಾಡುವಂಥ ಕೃತ್ಯನೇ ನಿಮಗದು ಮುಳ್ಳಾಗುತ್ತೆ. ನಿಮಗೆ ಅವಶ್ಯಕತೆ ಏನಿತ್ತು ಕೊಡಿಸೋದು, ಇದು ನಿಮ್ಮ ಮನೆಯಲ್ಲೇ ಮಾತು ಬರುತ್ತೆ. ಇನ್ನು ಕೆಲವೊಂದು ವಿಶೇಷವಾಗಿ ನೋಡಿ, ಸಾಲ ಮಾಡಿರ್ತಾರೆ, ಏನೇನೋ ಆಗಿರುತ್ತೆ, ಜೀವನ ಅನ್ನೋದು ಅಲ್ಲೋಲ ಕಲ್ಲೋಲ ಆಗಿರುತ್ತೆ, ಸ್ವತಃ ಮನೆಯವ್ರಿಗೂ ಕೂಡ ತಿಳಿಸೋಲ್ಲ. ಎಲ್ಲವನ್ನ ಮನಸ್ಸಲ್ಲೇ ಇಟ್ಕೊಂಡು ಏನೋ ಒಂದು ರೀತಿ ಲಘು ಬಗೆ ಇಲ್ದಿರುವಂಥ ಒಂದು ಸಮಸ್ಯೆನ ಮಾಡಿಕೊಂಡು ಮಾನಸಿಕವಾಗಿ ನಿತ್ರಾಣ ಹೈರಾಣವಾಗಿರ್ತಾರೆ. ಇಂಥ ಪರಿಸ್ಥಿತಿಯಲ್ಲೂ ಕೂಡ ಕಾಲ ಕಳೀತಾ ಇರ್ತಾರೆ. ಒಟ್ಟಾರೆಯಾಗಿ ಈ ಸಾಲದಂಥ ಪೀಡನೆ, ದರಿದ್ರ ಇದೆಯಲ್ಲ, ಇದರ ಒಂದು ವಿಮೋಚನೆ ಬಹಳ ಅವಶ್ಯಕತೆ ಇರ್ತದೆ. ಹಾಗಾಗಿ ಅದಕ್ಕೆ ಬೇಕಾಗಿರ್ತಕ್ಕಂಥದ್ದು ಸಾಲ ತೀರಿಸಲಿಕ್ಕೆ ದುಡಿಮೆ ಮಾಡಬೇಕು, ಆದಾಯಗಳನ್ನು ಹೆಚ್ಚಳ ಮಾಡಿಕೊಳ್ಬೇಕು, ಜೊತೆಗೆ ಸ್ವಲ್ಪ ಸಮಯವನ್ನು ತೆಗೆದುಕೊಳ್ಬೇಕು. ಎಲ್ಲವೂ ಕೂಡ ನಾವು ವಿಶೇಷವಾಗಿ ನೋಡಬೇಕು. ಸಾಲ ಮಾಡಿದಿನಂತ ದಿಕ್ಕಿ ತಪ್ಪಿ ಓಡೋಗೋದಲ್ಲ, ಸಾಲ ತೀರಿಸುವಂಥ ಒಂದು ಶಕ್ತಿ ನಿಮ್ಮಲ್ಲಿ ಮೂಡಬೇಕು. ಇವೆಲ್ಲವನ್ನು ಕೂಡ ನಿಂತ್ಕೊಂಡು ತಾವು ಮಾಡಿದರೆ, ಯೋಚನೆ ಮಾಡಿದರೆ ಖಂಡಿತವಾಗಿ ಆ ಒಂದು ಪೀಡನೆಯಿಂದ ಹೊರಗಡೆ ಬರ್ಬೋದು. ಅದಾಗ್ಯೂ ಒಂದು ತಂತ್ರದಲ್ಲಿ ಅಥವಾ ಈ ಮಂತ್ರ ಸ್ವರೂಪ ಏನಿದೆ ವಿಶೇಷವಾದಂಥ ಒಂದು ಧನಲಾಭವನ್ನು ತರಿಸುವಂಥದ್ದು. ಅಂದರೆ ನೀವು ಎಷ್ಟೇ ಒತ್ತಡ ಇರ್ಬೋದು, ಸಾಲದಂತಹ ಪೀಡನೆ ಇರ್ಬೋದು, ಏನೋ ಒಂದು ಇರ್ಬೋದು ವಿಷಯ. ರವಿಪುಷ್ಯ ಇರ್ತಕ್ಕಂಥ ದಿವಸ, ಅಂದರೆ ರವಿವಾರ ದಿವಸ ಪುಷ್ಯ ನಕ್ಷತ್ರ ಇರ್ತಕ್ಕಂಥ ದಿವಸ, ಅಥವಾ ಶುಕ್ಲ ಪಕ್ಷ ಇರಬೇಕು ಎರಡೂ ಕೂಡ, ಗುರುಪುಷ್ಯ ಇರ್ತಕ್ಕಂಥ ದಿವಸ. ಭಾನುವಾರ ದಿವಸ ಪುಷ್ಯ ನಕ್ಷತ್ರ, ಅದು ಶುಕ್ಲ ಪಕ್ಷದಲ್ಲಿ, ಅಥವಾ ಗುರುವಾರದ ದಿವಸ ಪುಷ್ಯ ನಕ್ಷತ್ರ ಶುಕ್ಲ ಪಕ್ಷದಲ್ಲಿ. ಈ ಎರಡು ದಿನಗಳನ್ನು ತಾವು ಈಗಲೇ ಕ್ಯಾಲೆಂಡರ್ನಲ್ಲಿ ಹುಡ್ಕೊಂಡು ಗುರುತು ಹಾಕ್ಕೊಳ್ಳಿ, ಶುಕ್ಲ ಪಕ್ಷದಲ್ಲಿ ಇರ್ತಕ್ಕಂಥ ದಿನಗಳನ್ನು. ಈ ಸಂದರ್ಭದಲ್ಲಿ ಈ ಮಂತ್ರವನ್ನು ತಾವು ಒಂದು ಸಾವಿರದ ಎಂಟು ಬಾರಿನೋ ನೂರ ಎಂಟು ಬಾರಿನೋ ಜಪ ಮಾಡಿ ಖಂಡಿತವಾಗಿ ಈ ಸಾಲದಂತಹ ಪೀಡನೆ, ಹಣಕಾಸಿನ ಒತ್ತಡ, ದಾರಿದ್ರ್ಯ, ದುಃಖ ಇವೆಲ್ಲದರಿಂದ ಹೊರಗಡೆ ಬಂದು ಹಣಕಾಸಿನ ಅದ್ಭುತವಾದಂಥ ಏಳಿಗೆ ಸಾಧ್ಯ ಇದೆ. ಇನ್ನೊಬ್ಬರ ಹತ್ರ ಹೇಳಿಸ್ಕೊಳಲ್ಲ, ಹಾಗೆ ಇನ್ನೊಬ್ಬರ ಮುಂದೆ ಕೈ ಚಾಚುವಂತಹ ಪರಿಸ್ಥಿತಿ ಬರೋದಿಲ್ಲ. ಮಾಡಿರೋ ಸಾಲ ತೀರುತ್ತೆ ಅಥವಾ ಕೊಟ್ಟಿರೋ ಸಾಲ ವಾಪಸ್ ಬರುತ್ತೆ. ಮಧ್ಯದಲ್ಲಿ ಸಿಕ್ಕಾಕೊಂಡಿದ್ರು ಕೂಡ ಅದರಿಂದ ಹೊರಗಡೆ ಬರ್ತಾರೆ. ಹಾಗಾಗಿ ಈ ಮಂತ್ರ ವಿಶೇಷವಾದಂಥ ಫಲಪ್ರದವಾಗಿರ್ತಕ್ಕಂಥ ಮಂತ್ರ ಇದಾಗಿದೆ. ನೋಡಿ, ಮಂತ್ರ ಸ್ವರೂಪ ಹೀಗಿದೆ. ಶ್ರೀಧ ಶ್ರೀಶ ಶ್ರೀನಿವಾಸ ಶ್ರೀಯ ಪತಿ ಶ್ರೀಪರಮ ಶ್ರೀನಿಕೇತನ ಶ್ರೀಧರಾಯ ನಮಃ. ಬಹಳ ಸುಲಭವಾಗಿರ್ತಕ್ಕಂಥ ಮಂತ್ರ. ಅಗ್ನಿಪುರಾಣದಲ್ಲಿ ಈ ಮಂತ್ರದ ವರ್ಣನೆ ಇದೆ. ಇದನ್ನು ಆಚರಣೆ ಮಾಡಿ ಖಂಡಿತವಾಗಿ ಸಾಲದಂತಹ ಪೀಡೆ, ಅಂದರೆ ಗುರುಪುಷ್ಯ ಇರ್ತಕ್ಕಂಥ ದಿವಸ, ಗುರುವಾರ ಪುಷ್ಯ ನಕ್ಷತ್ರ ಇರ್ತಕ್ಕಂಥ ದಿವಸ, ರವಿ ಪುಷ್ಯ ಅಂದರೆ ರವಿವಾರ ಪುಷ್ಯ ನಕ್ಷತ್ರ ಇರ್ತಕ್ಕಂಥ ದಿವಸ, ಶುಕ್ಲ ಪಕ್ಷದಲ್ಲಿ ಇರ್ತಕ್ಕಂಥ ದಿವಸವನ್ನು ತಾವು ನೋಡ್ಕೊಳ್ಬೇಕು. ಶ್ರೀಧ ಶ್ರೀಶ ಶ್ರೀನಿವಾಸ ಶ್ರೀಯ ಪತಿ ಶ್ರೀಪರಮ ಶ್ರೀನಿಕೇತನ ಶ್ರೀಧರಾಯ ನಮಃ. ಮಂತ್ರ ಬಹಳ ವಿಶೇಷವಾಗಿ ಫಲಪ್ರದವಾಗಿರ್ತಕ್ಕಂಥದ್ದು. ಜಪ ಮಾಡಿ ಖಂಡಿತವಾಗಿ ಸಾಲದಿಂದ ಹೊರಗಡೆ ಬನ್ನಿ. ಕೊಟ್ಟಿರೋದಾಗಿರಲಿ, ತೊಗೊಂಡಿರೋದಾಗಿರಲಿ, ಮಧ್ಯದಲ್ಲಿ ಸಿಕ್ಕಾಕೊಂಡಿದ್ದಾಗಿರಲಿ, ಏನೇ ಇರಲಿ, ಅದು ಹಣಕಾಸಿನ ಅಡಚಣೆಗಳಾಗಿರಲಿ, ಖಂಡಿತ ಇದರಿಂದ ಹೊರಗಡೆ ಬಂದು ಬದುಕನ್ನು ಕಟ್ಕೊಳ್ತೀರ. ಅಂತಹ ಒಂದು ವಿಶೇಷವಾದಂಥ ಫಲಪ್ರದವಾಗಿರ್ತಕ್ಕಂಥ ಖಚಿತವಾಗಿರ್ತಕ್ಕಂಥ ಇದು ಮಂತ್ರ ಸ್ವರೂಪ ಮಾಡಿ ಖಂಡಿತ ಇದರಿಂದ ಒಳ್ಳೆಯ ಬೆಳವಣಿಗೆ ಕಾಣಬಹುದಾಗಿದೆ. ನಾನು ನಿಮ್ಮ ಗಿರಿಧರ್ ಭಟ್. ನಮ್ಮ ಕಚೇರಿ ಅಥವಾ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ ಸರ್ಕಲ್ನಲ್ಲಿದೆ. ತಾವು ಕೂಡ ಬಂದು ಭೇಟಿ ಆಗ್ಬೋದು. ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಮಾಡ್ಬೋದು. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.